ಸರ್, ಒಂದು ವಿವಾದ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಏನಪ್ಪ ಅಂದರೆ ಡಿ ಕೆ ಶಿವಕುಮಾರ್ ಕೊಟ್ಟಂತ ಹೇಳಿಕೆ. ಅವ್ರು ಅದನ್ನ ಇಲ್ಲ ನಾನು ಮಾತಿನ ಭರದಲ್ಲಿ ಹೇಳಿದೆ ಅಂತಲೂ ಹೇಳ್ತಿಲ್ಲ, ಹೌದು ಇದ್ದಿದ್ದನ್ನ ಹೇಳಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಗಮನಿಸಿದಾಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ವಾ ಅನ್ನೋ ಒಂದು ಪ್ರಶ್ನೆ ದೊಡ್ಡದಾಗಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ನಟ್ಟು ಬೋಲ್ಟು ಈ ಪದ ಎಲ್ಲ ಎಲ್ಲ ಕೇಳೋಕ್ಕೂ ಸರಿ ಅನಿಸ್ತಾ ಇಲ್ಲ.
ಅಮ್ಮ, ಅದು ತಿಳ್ಕೊಳ್ಳೋ ವಿಧತೆ ವಿಧದಲ್ಲಿದೆ. ಈಗ ಮಧ್ಯ ಉಪಮುಖ್ಯ ಉಪ ಉಪಮಂತ್ರಿಯವರು ಏನಂದ್ರು ಅಂದರೆ, ಡೆಪ್ಯೂಟಿ ಸಿ ಎಮ್ಮು, ನಾವು ಸರ್ಕಾರ ಚಿತ್ರರಂಗಕ್ಕೆ ಇದೆಲ್ಲ ಮಾಡ್ತೇವೆ, ಒಂದು ಫೆಸ್ಟಿವಲ್ ನಿಮ್ಮದು ನಂದಲ್ಲ, ಹಾಂ, ಅದು ನಾವು ಮಾಡ್ತಾ ಇರೋದು ಚಿತ್ರರಂಗಕ್ಕೆ. ಒಂದು ಫಿಲಮ್ ಫೆಸ್ಟಿವಲ್ ಅಂದಾಗ ಚಿತ್ರರಂಗದವರೇ ಒಂದು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದಾಗ ಅದು ಒಂದು ಇದಾಗತ್ತೆ. ಆ ಒಂದು ಇದರಲ್ಲಿ ಆ ಒಂದು ಕಾಂಟೆಕ್ಸ್ಟಲ್ಲಿ ಅವ್ರು ಮಾತಾಡಿರೋದು. ನಾವು ಸರ್ಕಾರ ಇಷ್ಟು ಮಾಡಿದ್ರು ನೀವು ವಾಪಸ್ ನೀವು ನಮಗೆ ಇದು ಮಾಡಲಿ ಅಂದರೆ ನಮ್ಗೆ ಗೊತ್ತು ಏನು ಮಾಡಬೇಕು ಅಂತ ಅವ್ರು ಹೇಳಿದ್ರಲ್ಲಿ ಅದಕ್ಕೆ ನಾನು ನಿನ್ನೆನೇ ಹೇಳಿದ್ದೀನಿ, ಅದು ತಪ್ಪಿಲ್ಲ, ಆಯಿತಾ. ಅದು ಅವರ ಮನಸ್ಸಿದೆ, ಅವ್ರು ಹೇಳಿದ ಸತ್ಯವಾದ ಮಾತು. ಯಾಕಂದರೆ ಫಿಲಮ್ ಫೆಸ್ಟಿವಲ್ಲು ಬೆಂಗಳೂರಲ್ಲಿ ನಡೀತಾ ಇದೆ, ಬೆಂಗಳೂರಲ್ಲಿ kannada ಚಿತ್ರರಂಗ ಇದೆ, ನಾವು ನಮ್ಮ ಫೆಸ್ಟಿವಲ್ನ ಪ್ರೋತ್ಸಾಹ ಕೊಡೋದು ಮ it's A must, ಅದು ಡ್ಯೂಟಿ, ರೈಟ್ ಅಲ್ಲ, it's a duty for us to come and do, ಆಯಿತಾ. ಈಗ ನನಗೆ ಕರೆದ್ರು, ನಾನು ಅನ್ ಕರೆಕ್ಟ್ ಅನಿಸ್ತು, ಇಮಿಡಿಯೇಟಾಗಿ ಮಾಡಿದೆ, ಆಯಿತಾ. ಆಮೇಲೆ ನಿನ್ನೆ ಮತ್ತೆ ಆ ಮೇಕೆದಾಟದ ವಿಷಯನೇ ಬಂತು. ಅಮ್ಮ, ನಾ ಇವಾಗ ನೀವು ನೋಡಿದ್ರೆ ಗೋಕಾಕ್ ಚಳುವಳಿಯಿಂದ ಭಾಷೆ ಅಂದಾಗ, ಜಲ ಅಂದಾಗ, ನಾಡು ನಾಡು ನಮ್ಮ ನಾಡು ಅಂದಾಗ ಇವಾಗ ಸರ್ಕಾರ ಬರಲ್ಲ, ಯಾವ ಯಾವ ಪಾರ್ಟಿ ಅನ್ನೋದು ಬರಲ್ಲ. ನಮ್ಮನ್ನು, ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಇದು, ಅದಕ್ಕೆ ಪ್ರೋತ್ಸಾಹ ಕೊಡಲೇಬೇಕು. ನೀವು ನೋಡಿದ್ರೆ ಅವತ್ತಿಂದ ಕೊಟ್ಕೊಂಡ್ಬಂದಿದ್ದೀವಿ. ಅದು ಗೋಕಾಕ್ kannada ಭಾಷೆ ಆಗಿರಲಿ, ಇಲ್ಲ ನಮ್ಮ ಕಾವೇರಿ ನೀರಾಗಿರಲಿ, ಅಲ್ಲೂ ತಮಿಳ್ನಾಡಲ್ಲೂ ಅವ್ರು ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ ಎಲ್ಲರೂ. ಕಾ ಇದು ಅದು ಇದು ಇಂಪ್ಲೈ ಆಗಿಬಿಟ್ಟಿದೆ. ಆ್ಯಕ್ಚುಲಾಗಿ ಮಾತಾಡಬೇಕು ಅಂದರೆ ಒಂದು ಕಾವೇರಿ ನೀರಿನ ವಿಷಯ ವಿಷಯ ಬಂದರೆ ಅದು ಬ ಅದಕ್ಕೆ ಸರ್ಕಾರಗಳಿದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲ ಅದಕ್ಕೆ ಒಂದು ನಾವೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ಒಬ್ಬ ಕನ್ನಡಿಗನಾಗಿ kannada ದೇಶದಲ್ಲಿದ್ದು ನಾನು ನಮ್ಮ ನಾಡಿಗೆ, ನಮ್ಮ ಭಾಷೆಗೆ ನಾವು ಸಪೋರ್ಟ್ ಮಾಡಬೇಕು ಅಷ್ಟೇ.
ಮಾಡ್ತಾ ಇದ್ದಾರೆ ಸರ್ ಕಲಾವಿದರು, ಕಲಾವಿದರು ಮಾಡ್ತಾ ಇದ್ದಾರೆ ಅನ್ಸುತ್ತೆ ಇತ್ತೀಚಿನ ದಿನಗಳ.
ಕ ಅಮ್ಮ, ಖಂಡಿತ ಹೇಳ್ತೀನಿ, ಇದನ್ನು ನೀವೆಲ್ಲ ತಾಯಿ ತಪ್ಪು ತಿಳ್ಕೊಬೇಡಿ.
ಮೊದಲೆಲ್ಲ ಎಲ್ಲರೂ ಒಬ್ಬ
ನಾವು ಮಾತಾಡಲಿಲ್ಲ, ನಾವು ಬರಲಿಲ್ಲ ಅಂದರೆ ನಾವು ಸಪೋರ್ಟ್ ಮಾಡ್ತಾಯಿಲ್ಲ ಅಂತ ಅಲ್ಲ ಅರ್ಥ, ಆಯಿತಾ. ನಾವು ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಊಟ ಮಾಡ್ತಾ ಇರೋದು, ನಾವು ಬೆಳೆದಿರೋದು, ನಮಗೆ ಹೆಸರು ಬಂದಿರೋದು, ನಮ್ಮ ನಮಗೆ ನಾವು ದುಡ್ದಿರೋದು ಎಲ್ಲ kannada ಭಾಷೆ ಇಟ್ಕೊಂಡು, kannada ಸಿನಿಮಾ ತೆಕ್ಕೊಂಡು, ಕನ್ನಡದವ್ರಿಂದ ನಾವು ಬೆಳೆದಿರೋದು. ಆದ್ದರಿಂದ ನಾವು ಅದನ್ನು ಬಿಡೋಕ್ಕಾಗೋದೇ ಇಲ್ಲ, ಆಯಿತಾ. Whether we like it, we don't like, we are all with our ಸರ್ಕಾರ, ಅರ್ಥ ಆಯ್ತಾ. We are not, ನೀವು ಅಲ್ಲಿ ಒಗ್ಗಟ್ಟಿಲ್ಲ ಅಂತೀರಾ, ಅದೇಂಗೆ ಒಗ್ಗಟ್ಟಿಲ್ಲ ಅಂತೀರಾ? ಸಿ, ಒಗ್ಗಟ್ಟು ಅನ್ನೋದು ನಮ್ಮಲ್ಲಿ ಇದೆ, ಆಯಿತಾ. ಆದರೆ ಒಂದೊಂದು ಸಲ ಒಂದೊಂದು ವಿಷಯದಲ್ಲಿ ವ್ಯತ್ಯಾಸಗಳು ಬರುತ್ತೆ, ಆಯಿತಾ. ಯಾಕಂದರೆ ನಾವು ಮನುಷ್ಯರೇ, ಎಲ್ಲ ಮನುಷ್ಯರಿಗೂ ಒಂದು ಈಗೋ ಅಂತ ಇರುತ್ತೆ. ಒಂದು ಇಬ್ಬರು ಇಂಡಿವಿಜುವಲ್ ಈಗೋ ಪ್ರಾಬ್ಲಮ್ ಆಯಿತು ಅಂದರೆ ಅದೊಂದು ಇದಾಗ ಆಗುತ್ತೆ. ಅದರಿಂದ ಒಗ್ಗಟ್ಟಿಲ್ಲ ಅಂದ್ರೆ ತಪ್ಪು. ನಮ್ಮಲ್ಲಿ ಇವತ್ತು ಬೇಕಾಗಿರೋದು ನಾಯಕರು.
ಆಯಿತಾ? ಒಬ್ಬ ಒಳ್ಳೆಯ ನಾಯಕ ಆಗಬೇಕು. ಅದಕ್ಕೆ ನಾವು ಕುತ್ಕೊಂಡು ಒಬ್ಬರು ನಾಯಕರು ಬಂದರೆ ಆ ನಾಯಕರು ಕರೆಕ್ಟಾಗಿ ಹೇಳಿದಾಗ ನಾವೆಲ್ಲರೂ ಈ ನಾಯಕರಿಂದ ಇರ್ತೀವಿ.
ಓಕೆ, ನಾಯಕ ಯಾರಾಗಬೇಕು ಅಂತ ಸರ್?
ಎಷ್ಟೊಂದು ಜನ ಇದ್ದಾರೆ, ಶಿವಣ್ಣವರಿದ್ದಾರೆ, ರವಿಚಂದ್ರನ್ ಇದ್ದಾರೆ. ಅವರಿಬ್ಬರಲ್ಲಿ anybody can become, both very well qualified. And ನಾವು ಅವರಿಬ್ಬರನ್ನು ಒಂದು ಅಣ್ಣ ಸ್ಥಾನದಲ್ಲೇ ದೊಡ್ಡ ಸ್ಥಾನದಲ್ಲಿ ಇಟ್ಕೊಂಡು ಇಟ್ಕೊಂಡು ನೋಡ್ತೀವಿ. ಸೊ ಅವರಿಬ್ಬರು ಯಾವಾಗ ಏನು ಹೇಳಿದ್ರು ಅದು ನಮ್ಗೆ ರೈಟ್.
ಓಕೆ, ಅಂದ್ರೆ ನಿಮ್ಮ ಪ್ರಕಾರ ಡಿ ಕೆ she ಅವರು ಹೇಳಿದ್ದು ಕರೆಕ್ಟ್ ಆಗಿದೆ.
ಡಿ ಕೆ she ಅವರು ಮಾತಾಡಿರೋದು ಖಂಡಿತವಾಗಲೂ ರ- ನನ್ನ ನನ್ನ ಪ್ರಕಾರ, ಇಟ್ಸ್ ನನ್ನ ಪರ್ಸ್ನಲ್, I am not ಇದು, ನನಗೆ ಸರಿ ಅನಿಸ್ತು.
Okay sir, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.